ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ, ಹುಲಸಾದ ರಾಜಕೀಯ ಬೇಕು, ಪ್ರಜೆಗಳಿಗೆ ಬುದ್ಧಿ ಬರಬೇಕು. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ಎಲೆಕ್ಷನು ಬಂದರೆ ಹೋಳಿಯ ಹಬ್ಬದಂತೆ ನಾ ಮುಂದೆ ನೀ ಮುಂದೆ ಬರುವರು. ಸುಳ್ಳು ನಾಟಕವನಾಡಿ ಗೆಲ್ಲುವುದೇ ರಾಜಕೀಯ ಡೊಂಬರಾಟದ ಆಟ. ಎಲೆಕ್ಷನ್ನು ಬಂತು, ಎಲೆಕ್ಷನು ಬಂತು, ಹೊಲಸಾದ ರಾಜಕೀಯ ಬೇಡ. ದುಡ್ಡು ಕೊಟ್ಟು ದೊಡ್ಡ ಸಭೆಯನ್ನು ಮಾಡಿ ಬಿಗಿಯುವರು ದೊಡ್ಡ ಡೊಳ್ಳ ಭಾಷಣ, ತಲೆಯ ತೂಗಿ ಕೇಕೆ ಹಾಕುವರು ದುಡ್ಡು ತಿಂದ ದಡ್ಡ ಪ್ರಜೆಗಳು. ಎಲೆಕ್ಷನ್ನು ಬಂತು, ಎಲೆಕ್ಷನು ಬಂತು, ಹೊಲಸಾದ ರಾಜಕೀಯ ಬೇಡ. ಶುರು ಮಾಡುವರು ಭಾಷಣದ ಬಾಣಗಳು, ಅಕ್ಕ ತಂಗೆಂದರೆ ಅಣ್ಣ ತಮ್ಮಂದರೆ ತಂದೆ ತಾಯಂದರೆ ಎನ್ನುತ್ತ ಶುರುವಾಗುವುದು ಭಾಷಣದ ಭಾಷ. ಮೋಸದ ಭಾಷಣಕ್ಕೆ ತಲೆಬಾಗುವರು ನಮ್ಮ ಪ್ರಜೆಗಳು. ಎಲೆಕ್ಷನು ಬಂತು, ಎಲೆಕ್ಷನು ಬಂತು, ಹೊಲಸಾದ ರಾಜಕೀಯ ಬೇಡ. ಮನೆ ಮನೆ ಬಾಗಿಲಕ್ಕೆ ತಿರುಗುವರು ಭಿಕ್ಷಕರಂತೆ, ಕೇಳುವರು ಕೈ ಮುಗಿದು ಓಟು ಹಾಕುವಂತೆ. ಹಿರಿಯರ ಪಾದಕ್ಕೆ ಬೀಳುವರು ಆಶೀರ್ವಾದ ಮಾಡುವಂತೆ. ನಗಬೇಕು ಅಳಬೇಕು ಈ ರಾಜಕೀಯ ನಾಟಕೆ. ಎಲೆಕ್ಷನ್ ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ಗೆದ್ದ ಮೇಲೆ ಮೆರವಣಿಗೆ ಮಾಡಿ ಬಾಜಿ ಭಜರಂತೆ ಭಜಂತರಿಗಳಿಂದ ಹೊರಡುವರು ಬೀದಿಗಳಲ್ಲಿ. ರಥದಲ್ಲಿ ಕುಳಿತು ಕೈ ಮುಗಿದು ಟಾಟವನ್ನು ಮಾಡುವರು ಪ್ರಜೆಗಳಿಗೆ. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ.
ಶಾಸನ ಸಭಾದ ಶಾಸಕರಾಗಿ ಕುಳಿತಿರುವರು, ಬೀದಿಗಳ ಜಗಳದಂತೆ ಕೂಗುವರು ಸಭೆಯಲ್ಲಿ. ಸಭೆಯನ್ನು ಮುಂದಕ್ಕೆ ಹಾಕುವರು ಶಾಸನದ ಸಭೆಯ ಮುಖ್ಯಸ್ಥರು. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ಪ್ರಜೆಗಳಿಗೆ ಕೊಟ್ಟ ಮಾತನ್ನು ತಪ್ಪಿ ತಮ್ಮ ಸ್ವಾರ್ಥಕ್ಕೆ ಮುಂದಕ್ಕೆ ಸಾಗಿ, ಎಲ್ಲರಿಗೂ ಬೇಕು ಮುಖ್ಯಮಂತ್ರಿ ಪದವಿ, ಇಲ್ಲವಾದರೆ ಮಂತ್ರಿಗಳ ಪದವಿ. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ತಿರುಗುವರು ಜೋಳಿಗೆಯನ್ನು ಹಾಕಿ ನಮಸಿ ಅರ್ಪಿಸುವರು ಮುಖ್ಯಮಂತ್ರಿಯ ಪಾದಕ್ಕೆ. ಜೋಳಿಗೆಗಳನ್ನು ಕೊಂಡೊಯ್ದು ಅರ್ಪಿಸುವನು ಪಾರ್ಟಿಯ ಅಧ್ಯಕ್ಷರ ಪಾದಕ್ಕೆ, ನಮಿಸಿ ನಿಲ್ಲುವನು ಭಕ್ತ ಹನುಮನಂತೆ. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ಕಟ್ಟಡಗಳ ಮೇಲೆ ಕಟ್ಟಡಗಳನ್ನು ಕಟ್ಟಿ ಕುಬೇರನಂತೆ ಶ್ರೀಮಂತರಾಗಿ ಮೆರೆದಾಡುವರು ರಾಜಕೀಯರಾಗಿ. ಹೇಳುವರು ಯಾರು, ಕೇಳುವರು ಯಾರು? ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ಐದು ವರ್ಷಗಳ ನಂತರ ಬರುವರು ನಿನ್ನ ಮನೆಯ ಬಾಗಿಲಗೆ, ಪವಿತ್ರವನ್ನು ಅಪವಿತ್ರ ಮಾಡಿ ಬಂದವರಿಗೆ ನಮಿಸುವೆ ನೀನು. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ನೀನು ಕೇಳಿದ್ದೇನು, ಅವನು ಮಾಡಿದ್ದೇನು, ನಿಂತಿರುವೆ ನೀನು ಮೂಕನಾಗಿ. ಏನಾಯಿತು ನಿನ್ನ ಓಟು, ಬಿದ್ದಿದೆ ಕಸದ ಗುಂಡಿಯಲ್ಲಿ. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ. ನಿಮಗೆ ನಮಗೆ ಬೇಕು ರಾಮರಾಜ್ಯ, ಬೇಕೇ ಬೇಕು ಆಳುವ ಧರ್ಮರಾಜ. ಇಲ್ಲವಾದರೆ ದುರ್ಯೋಧನ ರಾಜ. ಯಾವುದು ಬೇಕು ನೀ ಹೇಳು ಓಟು ರಾಜ.
ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ, ಹುಲಸಾದ ರಾಜಕೀಯ ಬೇಕು, ಪ್ರಜೆಗಳಿಗೆ ಬುದ್ಧಿ ಬರಬೇಕು. ಎಲೆಕ್ಷನ್ನು ಬಂತು, ಎಲೆಕ್ಷನ್ನು ಬಂತು, ಹೊಲಸಾದ ರಾಜಕೀಯ ಬೇಡ.